ನಮಸ್ಕಾರ, ನಾನು Dr Mahantesh Kajagar, ವನೌಷಧಿ ಚಿಕಿತ್ಸಾ ಕೇಂದ್ರ, ಕೋಟೆಕಲ್, ಗುಳೇದಗುಡ್ಡ. ಇವತ್ತು ಬಗಂದರ ಅಥವಾ ಪಿಸ್ತೂಲ ಅಂತ ಏನು ಹೇಳ್ತೀವಿ, ಆ ಪಿಸ್ತೂಲದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಹೇಳ್ತೀನಿ ನಾನು. ಪಿಸ್ತೂಲ ಅಂತಂದ್ರೆ, ಇದು ಬಗಂದರ ಅಂತಂದ್ರೆ ಗುದದ್ವಾರದ ಅಕ್ಕಪಕ್ಕದಲ್ಲಿ ಕುರು ಆದಂಗ ಆಗತ್ತಿದು. ಆಮೇಲೆ ಅದು ಒಡೆಯುದು ಬಸಿದು ಒಡೆಯುದು ಬಸಿದು ಯಾವಾಗ ಕೀವು ತುಂಬಿಕೊಳ್ತತಿ ಅವಾಗ ಸಾಕಷ್ಟು ನೋವಾಗುತ್ತ. ಆಮೇಲೆ ಕೀವು ಬಸ್ದಿಂದ ಅದು ಸಹಜ ಸ್ಥಿತಿಗೆ ಬರ್ತೈತಿ. ಹೀಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹಿಂಗಾಗೋದ್ರಿಂದ ಅದು ಇದನ್ನ ಅಲಕ್ಷ್ಯ ಮಾಡಿದ್ರೆ ಪಕ್ಕದಲ್ಲಿ ಮತ್ತೊಂದಾಗುತ್ತೆ. ಮೇಲಿಂದ ಮೇಲೆ ಹಿಂಗ ಅಲಕ್ಷ್ಯ ಮಾಡಿದ್ರೆ ಅದು ಸಂಪೂರ್ಣ ಜಾಳಿಗೆ ಟೈಪ್ ಆಗುತ್ತೆ. ಹೀಗಾಗಿ ಇದನ್ನ ಅಲಕ್ಷ್ಯ ಮಾಡದೆ ಸರಿಯಾಗಿ ಆಯುರ್ವೇದ ಔಷಧಿ ತಗೊಳ್ಳೋದ್ರಿಂದ ಸಂಪೂರ್ಣ ಗುಣ ಆಗುವಂತದ್ದು ಸಾಧ್ಯತೆ ಇದೆ. ನನ್ನ ಕಡೆ ಸಾಕಷ್ಟು ಸಲ ಆಪರೇಷನ್ ಮಾಡಿಸಿದವರು ಬಂದಾರ. ಇದು ಆಪರೇಷನ್ಗೆ ಹೋಗುವಂತ ಕಾಯಿಲೆ ಅಲ್ಲ. 2, 3, 4 ಸಲ ಔಷಧಿಯನ್ನು ಆಪರೇಷನ್ ಮಾಡಿಸಿ ಇದು ಸಂಪೂರ್ಣ ಗುಣ ಆಗಲಾರ್ದಕ್ಕ ಸಾಕಷ್ಟು ಪೇಷಂಟ್ ನನ್ನ ಕಡೆ ಬಂದವು. ಅದರೊಳಗೆ ಇವತ್ತು ಇದೇ ಊರಿನವರಾದಂತಹ ಒಬ್ಬರ ನಾನು ಪರಿಚಯ ಮಾಡಿಕೊಡ್ತೀನಿ. ಅವ್ರ ಅನುಭವವನ್ನ ಕೇಳೋಣ. ನಿಮ್ಮ ಹೆಸರು?
ಚಂದ್ರಶೇಖರ್ ಬುಳ್ಳ ಅಂತ.
ಪೂರ್ಣ ಹೆಸರು?
ಚಂದ್ರಶೇಖರ್ ಹನುಮಂತಪ್ಪ ಬುಳ್ಳ ಅಂತ.
ಹಾ, ಊರ್ರಿ?
ಗುಳೇದಗುಡ್ಡ.
ನಿಮ್ಗೆ ಎಷ್ಟು ವರ್ಷದಿಂದ ಈ ಸಮಸ್ಯೆ ಇತ್ರಿ?
ಕನಿಷ್ಠ ಅಂದ್ರು ಒಂದು 3ರಿಂದ 4 ವರ್ಷ ಮಟ್ಟ ಆಯ್ತು. ನಮ್ ಕಾಶಿ ಒಳಗೆ ತೋರಿಸಿದೆ, ನಮ್ ಗುಳೇದಗುಡ್ಡ ಹತ್ರ ಒಂದ್ 3-4 ವಾರ ತೋರಿಸಿದ್ವಿ. ಅವರು ಇಲ್ಲ, 15 ದಿವಸ ಬಾ, 20 ದಿವಸ ಬಿಟ್ಟು ಬಾ ಅಂತ ಹೇಳಿ ಅಂದ್ರು. ಆ ರೀತಿ ನಾ ಟ್ರೀಟ್ಮೆಂಟ್ ತಗೊಂಡ್ವಿ. ತಿರ್ಗಾ ಇಲ್ಲ, ಇದು ಆಪರೇಷನ್ ಮಾಡ್ಲೇಬೇಕು ಅಂತ ಹೇಳಿ ಅಂದ್ರು. ಆ ನಂತರ ನಮ್ಮ ಸಂಬಂಧಿಕರೊಬ್ರು ಇಳಕಲ್ಲರು, ಅವ್ರು ಇಲ್ಲೇ ತೋರಿಸಿದ್ರು. ಆ ಒಂದು ದೃಷ್ಟಿಯೊಳಗೆ ಅವರು ನಮ್ಗ ಅವ್ರಿಗೆ ಭೇಟಿ ಆದಾಗ, ಇಲ್ಲ ಬಹಳ ನಿಮ್ ತ್ರಾಸ ಆಗೈತೆ ಅಂತ ಕೇಳ್ಪಟ್ಟೇನೆ, ಮತ್ ನೀವು ಇವ್ರ ಕಡೆ ಹೋಗ್ರಿ ಅಂತೇಳಿ ಹೇಳಿದ್ರು. ಆ ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಬಂದಿವಿ. ಹಿಂಗೆ ಸಂಪೂರ್ಣವಾಗಿ ನಮ್ಗ ಗುಣ ಆಗೈತಿ. ಆದ್ರೂ ಆದ್ರೆ ಅವ್ರಿಗೆ ನಮ್ಗೆ ಸಂಪರ್ಕ ಇರ್ತೈತಿ, ಬರೋದು ಹೋಗೋದು ಮಾಡ್ತೀವಿ. ಅವರು ಎಲ್ಲಾದ್ರೂ ಭೇಟಿ ಆದ್ರೆ ಮಾತಾಡ್ತಿರ್ತಾರ, ಅದ್ರ ಬಗ್ಗೆ ಕೇಳ್ತಾರ, ಏನಾದ್ರು ನಿಮ್ ತೊಂದ್ರೆ ಇದ್ರೆ ಬರ್ರಿ ಅಂತ ಎಲ್ಲ ಹೇಳ್ತಾರ. ಆ ರೀತಿ ನಾವು ಇಲ್ಲಿ ಬಂದು ತೋರ್ಸೋದ್ರಿಂದ ಆರಾಮಾಗಿದೆ, ಸಂಪೂರ್ಣವಾಗಿ ಆರಾಮ.
ಈಗ ಅವರು ಯಾವಾಗ ತೋರಿಸಿದ್ರಿ?
ಅಲ್ಲಿ
ಇಳಕಲ್ ಅವರು?
ಇಳಕಲ್ ಅವರು ಕನಿಷ್ಠ ಒಂದು 3 ವರ್ಷದಿಂದ ತೋರಿಸಿರ್ಬೇಕು.
ಅವ್ರಿಗೆ ಆಪರೇಷನ್ ಆಗಿತ್ತು?
ಅವ್ರಿಗೆ ಆಪರೇಷನ್ ಆಗಿತ್ತು. ತದನಂತರ ಅವ್ರಿಗೆ ಮತ್ತೆ ಒಂದು ತ್ರಾಸ ಆಗಿದ್ದಕ್ಕೆ ಇಲ್ಲಿ ಬಂದು ಅವ್ರಿಗೆ ಯಾರೋ ಒಬ್ರು ಹೇಳಿದ್ರಂತ, ಆಗ ಅವರು ಇಲ್ಲಿ ಬಂದು ತೋರ್ಕೊಂಡು ಇಲ್ಲಿ ಗುಣಮುಖರಾಗ್ಯಾರ. ಅವರ ನಮ್ದು ಅಳ್ಯಾನು ಆಗ್ಬೇಕ್ರಿ ಸಂಬಂಧಿಕರಿಗೆ. ಒಬ್ರು ಲಗ್ನಕ್ಕೆ ಬಂದಾಗ ಅವ್ರಿಗೆ ನಾವು ಭೇಟಿ ಆಗೈತಿ. ಇಲ್ಲ ಹಿಂಗ ನಿಮ್ಮ ಊರಾಗ ನಾ ತೋರಿಸೀನಿ, ಕಡಿಮೆ ಆಗೈತಿ, ನೀವು ಅಲ್ಲೇ ತೋರಿಸ್ರಿ ಅನ್ನೋ ಅಂತ ಹೇಳಿದ್ರು. ಆ ರೀತಿ ನಾವು ಅದೇ ರೀತಿ ಬಂದ್ ಕೆಟ್ಟ ಜೋಡಿ ನಾನು ತೋರಿಸಿದೆ. ಅವರು ನಮ್ಗೆ ಸಮಯ ಎಲ್ಲ ಸಮಯ ತಕ್ಕಂಗ ನಮ್ಗೆ ಔಷಧ ಎಲ್ಲ ಕೊಡ್ತಾರ. 3 ತಿಂಗಳದೊಂದು ಇದು, ಆದ್ರೆ 9 ತಿಂಗಳದ ಕೋರ್ಸ್, 3 ತಿಂಗಳ 3 ಅಂತೇಳಿ 9 ತಿಂಗಳ ತನಕ ಒಂದ್ ವರ್ಷದ ಬಗ್ಗೆ ನಾವು ಅವ್ರ ಬಗ್ಗೆ ಅವ್ರ ಕಡೆ ತೋರಿಸಿದ್ವಿ. ಈಗ ಸಂಪೂರ್ಣವಾಗಿ ಗುಣ ಆಗಿದೆ.
ಈಗ ಇಳಕಲ್ ಅವ್ರಿಗೆ ಒಂದ್ಸರಿ ಆಪರೇಷನ್ ಆಗಿ ಆಮೇಲೆ ನಮ್ಮ ಕಡೆ.
ಹೌದು.
ಅವ್ರ ಮೊದ್ಲೇಕ ಆಪರೇಷನ್ ಮಾಡಿಸ್ಬಾರ್ದು ಅಂತಾನೆ ಹೇಳಿದ್ವಿ. ಆದ್ರೆ ಯಾರೋ ಅವ್ರಿಗೆ ಗ್ಯಾರಂಟಿ ಕೊಟ್ರಂತ. ಗ್ಯಾರಂಟಿ ಕೊಟ್ಟ ನಂತರ ಅವ್ರು ಆಪರೇಷನ್ ಮಾಡಿಸಿದ್ರು. ಆಪರೇಷನ್ ಮಾಡಿಸಿದ ನಂತರ ಮತ್ತೆ ಬಂತದ. ಹೆಚ್ಚು ಕಡಿಮೆ ಒಂದು 6 ತಿಂಗಳ ನಂತರ. ಅವಾಗ ಮತ್ತೆ ನನ್ನ ಕಡೆ ಬಂದ್ರು. ಒಂದ್ ವರ್ಷ ಔಷಧಿ ತಗೊಂಡ್ರು, ಸಂಪೂರ್ಣ ಗುಣ ಆಗ್ಯಾರ. ರಾಘು ಅವ್ರ ಹೆಸರೇನ್ರಿ?
ರಾಘವೇಂದ್ರ ಕಂಬದ ಅಂತೇಳಿ. ಇಳಕಲ್.
ಅವ್ರು ಸಂಪೂರ್ಣ ಆರಾಮಾಗ್ಯಾರ. ಅವರಿಗೆ ನೀವು ಈ ಕಡೆ ಬಂದ್ರು. ಈಗ ಸಂಪೂರ್ಣ ಆರಾಮಾಗಿದೆ.
ಆರಾಮ.
ಇದು ಈ ಪಿಸ್ತೂಲ ಅಂತ ಏನ್ ಹೇಳ್ತೀವಿ, ಬಗಂದರ ಅಂತ ಏನ್ ಹೇಳ್ತೀವಿ, ಇದು ಆಪರೇಷನ್ಗೆ ವಿಶೇಷವಾಗಿ ಗುಣ ಆಗ್ಲಾರ್ದಂತ ಇದೊಂದು ಕಾಯಿಲೆ. ಇದು ಒಂದು ಗುದದ್ವಾರದಲ್ಲಿ ಒಂದು ಟ್ಯೂಬ್ ಟೈಪ್ ಇರ್ತದೆ. ಅದ್ರೊಳಗೆ ಕೀವು ತುಂಬೋದು, ಆಮೇಲೆ ಅದು ಬಸಿಯೋದು, ಕೀವು ತುಂಬೋದು, ಬಸಿಯೋದು, ಈ ತರ ಆಗ್ತದಂತ. ಅದಕ್ಕೆ ನಾವು ಔಷಧಿಯನ್ನ, ಆಯುರ್ವೇದ ಔಷಧಿಯನ್ನ, ಮನೆಮದ್ದುಗಳನ್ನು ಕೊಡ್ತೀವಿ, ಸಂಪೂರ್ಣ ಗುಣ ಆಗುತ್ತೆ. ನಮಸ್ಕಾರ, ನಾನು ಡಾಕ್ಟರ್ ಮಹಾಂತೇಶ್ ಕಾಜ್ಗಾರ್, ವನೌಷಧಿ ಚಿಕಿತ್ಸಾ ಕೇಂದ್ರ, ಕೋಟೆಕಲ್, ಗುಳೇದಗುಡ್ಡ. ಇವತ್ತು ಬಗಂದರ ಅಥವಾ ಪಿಸ್ತೂಲ ಅಂತ ಏನ್ ಹೇಳ್ತೀವಿ, ಆ ಪಿಸ್ತೂಲದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಹೇಳ್ತೀನಿ ನಾನು. ಪಿಸ್ತೂಲ ಅಂತಂದ್ರೆ, ಇದು ಬಗಂದರ ಅಂತಂದ್ರೆ ಗುದದ್ವಾರದ ಅಕ್ಕಪಕ್ಕದಲ್ಲಿ ಕುರು ಆದಂಗ ಆಗತ್ತಿದು. ಆಮೇಲೆ ಅದು ಒಡೆಯುದು ಬಸಿಯುದು, ಒಡೆಯುದು ಬಸಿಯುದು, ಯಾವಾಗ ಕೀವು ತುಂಬಿಕೊಳ್ತತಿ ಅವಾಗ ಸಾಕಷ್ಟು ನೋವಾಗುತ್ತ. ಆಮೇಲೆ ಕೀವು ಬಸ್ದಿಂದ ಅದು ಸಹಜ ಸ್ಥಿತಿಗೆ ಬರ್ತೈತಿ. ಈಗ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹಿಂಗಾಗೋದ್ರಿಂದ ಅದು ಇದನ್ನ ಅಲಕ್ಷ್ಯ ಮಾಡಿದ್ರೆ ಪಕ್ಕದಲ್ಲಿ ಮತ್ತೊಂದಾಗುತ್ತ. ಮೇಲಿಂದ ಮೇಲೆ ಹಿಂಗ ಅಲಕ್ಷ್ಯ ಮಾಡಿದ್ರೆ ಅದು ಸಂಪೂರ್ಣ ಜಾಳಿಗೆ ಟೈಪ್ ಆಗುತ್ತ. ಹೀಗಾಗಿ ಇದನ್ನ ಅಲಕ್ಷ್ಯ ಮಾಡದೆ ಸರಿಯಾಗಿ ಆಯುರ್ವೇದ ಔಷಧಿ ತಗೊಳ್ಳೋದ್ರಿಂದ ಸಂಪೂರ್ಣ ಗುಣ ಆಗುವಂತದ್ದು ಸಾಧ್ಯತೆ ಇದೆ. ನನ್ನ ಕಡೆ ಸಾಕಷ್ಟು ಸಲ ಆಪರೇಷನ್ ಮಾಡಿಸಿದವರು ಬಂದಾರ. ಇದು ಆಪರೇಷನ್ಗೆ ಹೋಗುವಂತ ಕಾಯಿಲೆ ಅಲ್ಲ. 2, 3, 4 ಸಲ ಔಷಧಿಯನ್ನು ಆಪರೇಷನ್ ಮಾಡಿಸಿ ಇದು ಸಂಪೂರ್ಣ ಗುಣ ಆಗಲಾರ್ದಕ್ಕ ಸಾಕಷ್ಟು ಪೇಷಂಟ್ ನನ್ನ ಕಡೆ ಬಂದವು. ಅದರೊಳಗೆ ಇವತ್ತು ಇದೇ ಊರಿನವರಾದಂತಹ ಒಬ್ಬರ ನಾನು ಪರಿಚಯ ಮಾಡಿಕೊಡ್ತೀನಿ. ಅವರ ಅನುಭವವನ್ನ ಕೇಳೋಣ.
ನಿಮ್ಮ ಹೆಸರು?
ಚಂದ್ರಶೇಖರ್ ಬುಳ್ಳ ಅಂತ.
ಪೂರ್ಣ ಹೆಸರು?
ಚಂದ್ರಶೇಖರ್ ಹನುಮಂತಪ್ಪ ಬುಳ್ಳ.
ಊರ್ರಿ?
ಗುಳೇದಗುಡ್ಡ.
ನಿಮ್ಗೆ ಎಷ್ಟು ವರ್ಷದಿಂದ ಈ ಸಮಸ್ಯೆ ಇತ್ರಿ?
ಕನಿಷ್ಠ ಅಂದ್ರು ಒಂದು 3ರಿಂದ 4 ವರ್ಷ ಮಟ್ಟ ಆಯ್ತು. ನಮ್ ಕಾಶಿ ಒಳಗೆ ತೋರಿಸಿದೆ, ನಮ್ ಗುಳೇದಗುಡ್ಡ ಒಳಗೆ ಒಂದ್ ಮೂರ್ನಾಲ್ಕು ಸಲ ತೋರಿಸಿದ್ವಿ. ಅವರು ಇಲ್ಲ, 15 ದಿವ್ಸ ಬಾ, 20 ದಿವ್ಸ ಬಿಟ್ಟು ಬಾ ಅಂತ ಹೇಳಿ ಅಂದ್ರು. ಆ ರೀತಿ ನಾ ಟ್ರೀಟ್ಮೆಂಟ್ ತಗೊಂಡೆ. ತಿರ್ಗಾ ಇಲ್ಲ, ಇದು ಆಪರೇಷನ್ ಮಾಡ್ಲೇಬೇಕು ಅಂತ ಹೇಳಿ ಅಂದ್ರು. ಆ ನಂತರ ನಮ್ಮ ಸಂಬಂಧಿಕರೊಬ್ರು ಇಳಕಲ್ಲರು, ಅವ್ರು ಇಲ್ಲೇ ತೋರಿಸಿದ್ರು. ಆ ಒಂದು ದೃಷ್ಟಿಯೊಳಗೆ ಅವರು ನಮ್ಗ ಅವ್ರಿಗೆ ಭೇಟಿ ಆದಾಗ, ಇಲ್ಲ ಬಹಳ ನಿಮ್ ತ್ರಾಸ ಆಗೈತೆ ಅಂತ ಕೇಳ್ಪಟ್ಟೇನೆ, ಮತ್ ನೀವು ಇವ್ರ ಕಡೆ ಹೋಗ್ರಿ ಅಂತೇಳಿ ಹೇಳಿದ್ರು. ಆ ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಬಂದಿವಿ. ಹಿಂಗೆ ಸಂಪೂರ್ಣವಾಗಿ ನಮ್ಗ ಗುಣ ಆಗೈತಿ. ಆದ್ರೂ ಆದಾಗ ಅವ್ರಿಗೆ ಅವ್ರಿಗೆ ನಮ್ಗೆ ಸಂಪರ್ಕ ಇರ್ತೈತಿ, ಬರೋದು ಹೋಗೋದು ಮಾಡ್ತೀವಿ. ಅವರು ಎಲ್ಲಾದ್ರೂ ಭೇಟಿ ಆದ್ರೆ ಮಾತಾಡ್ತಿರ್ತಾರ, ಅದ್ರ ಬಗ್ಗೆ ಕೇಳ್ತಾರ, ಏನಾದ್ರು ನಿಮ್ ತೊಂದ್ರೆ ಇದ್ರೆ ಬರ್ರಿ ಅಂತ ಎಲ್ಲ ಹೇಳ್ತಾರ. ಆ ರೀತಿ ನಾವು ಇಲ್ಲಿ ಬಂದು ತೋರ್ಸೋಣಿಂದ ಆರಾಮಾಗಿದೆ, ಸಂಪೂರ್ಣವಾಗಿ ಆರಾಮ.
ಈಗ ಅವರು ಯಾವಾಗ ತೋರಿಸಿದ್ರಿ? ಇಳಕಲ್ ಅವರು?
ಇಳಕಲ್ ಅವರು ಕನಿಷ್ಠ ಒಂದು 3 ವರ್ಷದಿಂದ ತೋರಿಸಿರ್ಬೇಕು.
ಅವ್ರಿಗೆ ಆಪರೇಷನ್ ಆಗಿತ್ತು.
ಅವ್ರಿಗೆ ಆಪರೇಷನ್ ಆಗಿತ್ತು. ತದನಂತರ ಅವ್ರಿಗೆ ಮತ್ತೆ ಒಂದು ತ್ರಾಸ ಆಗಿದ್ದಕ್ಕೆ ಇಲ್ಲಿ ಬಂದು ಅವ್ರಿಗೆ ಯಾರೋ ಒಬ್ರು ಹೇಳಿದ್ರಂತ. ಆಗ ಅವರು ಇಲ್ಲಿ ಬಂದು ತೋರ್ಕೊಂಡು ಇಲ್ಲಿ ಗುಣಮುಖರಾಗ್ಯಾರ. ಅವರ ನಮ್ದು ಅಳಿಯನೂ ಆಗ್ಬೇಕ್ರಿ ಸಂಬಂಧಿಕರಿಗೆ. ಒಬ್ರು ಲಗ್ನಕ್ಕೆ ಬಂದಾಗ ಅವ್ರಿಗೆ ನಾವು ಭೇಟಿ ಆಗೈತಿ. ಇಲ್ಲ, ಹಿಂಗ ನಿಮ್ಮ ಊರಾಗ ನಾ ತೋರಿಸಿನಿ, ಕಡಿಮೆ ಆಗೈತಿ, ನೀವು ಅಲ್ಲೇ ತೋರಿಸ್ರಿ ಅನ್ನೋ ಅಂತ ಹೇಳಿದ್ರು. ಆ ರೀತಿ ನಾವು ಅದೇ ರೀತಿ ಬಂದ್ ಕೆಟ್ಟ ಜೋಡಿ ನಾನು ತೋರಿಸಿದೆ. ಅವರು ನಮ್ಗೆ ಸಮಯ ಎಲ್ಲ ಸಮಯ ತಕ್ಕಂಗ ನಮ್ಗೆ ಔಷಧ ಎಲ್ಲ ಕೊಡ್ತಾರ. 3 ತಿಂಗಳದೊಂದು ಇದು, ಅದು 9 ತಿಂಗಳದ ನಮ್ ಕೋರ್ಸ್. 3 ತಿಂಗಳು ಮೂರ್ ಅಂತೇಳಿ 9 ತಿಂಗಳ ಹೇಳ್ತಾ ಒಂದು ವರ್ಷದ ಬಗ್ಗೆ ನಾವು ಅವ್ರ ಬಗ್ಗೆ ಅವ್ರ ಕಡೆ ತೋರಿಸಿದ್ವಿ. ಈಗ ಸಂಪೂರ್ಣವಾಗಿ ಗುಣ ಆಗಿದೆ.
ಈಗ ಇಳಕಲ್ ಅವ್ರಿಗೆ ಒಂದ್ಸರಿ ಆಪರೇಷನ್ ಆಗಿ ಆಮೇಲೆ ಅಂತ.
ಹೌದು.
ಅವ್ರ ಮೊದ್ಲೇಕ ಆಪರೇಷನ್ ಮಾಡಿಸ್ಬಾರ್ದು ಅಂತ ಹೇಳಿದ್ವಿ. ಆದ್ರೆ ಯಾರೋ ಅವ್ರಿಗೆ ಗ್ಯಾರಂಟಿ ಕೊಟ್ರಂತ. ಗ್ಯಾರಂಟಿ ಕೊಟ್ಟ ನಂತರ ಅವ್ರು ಆಪರೇಷನ್ ಮಾಡಿಸಿದ್ರು. ಆಪರೇಷನ್ ಮಾಡಿಸಿದ ನಂತರ ಮತ್ತೆ ಬಂತದ ಹೆಚ್ಚು ಕಡಿಮೆ ಒಂದು 6 ತಿಂಗಳ ನಂತರ. ಅವಾಗ ಮತ್ತೆ ಒಂದ್ ಕಡೆ ಬಂದ್ರು, ಒಂದ್ ವರ್ಷ ಔಷಧಿ ತಗೊಂಡ್ರು, ಸಂಪೂರ್ಣ ಗುಣ ಆಗ್ಯಾರ. ರಾಘು ಅವ್ರ ಹೆಸರೇನ್ರಿ?
ರಾಘವೇಂದ್ರ ಕಂಬದ ಅಂತೇಳಿ. ಇಳಕಲ್.
ಅವ್ರು ಸಂಪೂರ್ಣ ಆರಾಮಾಗ್ಯಾರ. ಅವರಿಗೆ ಹೇಳಿದ ನೀವು ಈ ಕಡೆ ಬಂದ್ರು. ಈಗ ಸಂಪೂರ್ಣ ಆರಾಮಾಗಿದೆ.
ಆರಾಮ.
ಇದು ಈ ಫಿಸ್ತುಲ ಅಂತ ಏನ್ ಹೇಳ್ತೀವಿ, ಬಗಂದರ ಅಂತ ಏನ್ ಹೇಳ್ತೀವಿ, ಇದು ಆಪರೇಷನ್ಗೆ ವಿಶೇಷವಾಗಿ ಗುಣ ಆಗ್ಲಾರ್ದಂತ ಇದೊಂದು ಕಾಯಿಲೆ. ಇದು ಒಂದು ಗುದದ್ವಾರದಲ್ಲಿ ಒಂದು ಟ್ಯೂಬ್ ಟೈಪ್ ಇರ್ತದೆ. ಅದ್ರೊಳಗೆ ಕೀವು ತುಂಬೋದು, ಆಮೇಲೆ ಅದು ಬಸಿಯೋದು, ಕೀವು ತುಂಬೋದು, ಬಸಿಯೋದು, ಈ ತರ ಆಗ್ತದಂತ. ಅದಕ್ಕೆ ನಾವು ಔಷಧಿಯನ್ನ, ಆಯುರ್ವೇದ ಔಷಧಿಯನ್ನ, ಮನೆಮದ್ದುಗಳನ್ನು ಕೊಡ್ತೀವಿ. ಸಂಪೂರ್ಣ ಗುಣ ಆಗತ್ತ.
ನಮಸ್ಕಾರ, ನಾನು ಡಾಕ್ಟರ್ ಮಹಂತೇಶ್ ಕಾಜ್ಗಾರ್, ವನೌಷಧಿ ಚಿಕಿತ್ಸಾ ಕೇಂದ್ರ, ಕೋಟೆಕಲ್, ಗುಳೇದಗುಡ್ಡ. ಇವತ್ತು ಬಗಂದರ ಅಥವಾ ಪಿಸ್ತೂಲ ಅಂತ ಏನು ಹೇಳ್ತೀವಿ, ಆ ಪಿಸ್ತೂಲದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಹೇಳ್ತೀನಿ ನಾನು. ಪಿಸ್ತೂಲ ಅಂತಂದ್ರೆ, ಇದು ಬಗಂದರ ಅಂತಂದ್ರೆ ಗುದದ್ವಾರದ ಅಕ್ಕಪಕ್ಕದಲ್ಲಿ ಕುರು ಆದಂಗ ಆಗತ್ತಿದು. ಆಮೇಲೆ ಅದು ಒಡೆಯುದು ಬಸಿದು ಒಡೆಯುದು ಬಸಿದು, ಯಾವಾಗ ಕೀವು ತುಂಬಿಕೊಳ್ತತಿ ಅವಾಗ ಸಾಕಷ್ಟು ನೋವಾಗುತ್ತ. ಆಮೇಲೆ ಕೀವು ಬಸ್ದಿಂದ ಅದು ಸಹಜ ಸ್ಥಿತಿಗೆ ಬರ್ತೈತಿ. ಹೀಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹಿಂಗಾಗೋದ್ರಿಂದ ಅದು ಇದನ್ನ ಅಲಕ್ಷ್ಯ ಮಾಡಿದ್ರೆ ಪಕ್ಕದಲ್ಲಿ ಮತ್ತೊಂದಾಗುತ್ತೆ. ಮೇಲಿಂದ ಮೇಲೆ ಹಿಂಗ ಅಲಕ್ಷ್ಯ ಮಾಡಿದ್ರೆ ಅದು ಸಂಪೂರ್ಣ ಜಾಳಿಗೆ ಟೈಪ್ ಆಗುತ್ತೆ. ಹೀಗಾಗಿ ಇದನ್ನ ಅಲಕ್ಷ್ಯ ಮಾಡದೆ ಸರಿಯಾಗಿ ಆಯುರ್ವೇದ ಔಷಧಿ ತಗೊಳ್ಳೋದ್ರಿಂದ ಸಂಪೂರ್ಣ ಗುಣ ಆಗುವಂತದ್ದು ಸಾಧ್ಯತೆ ಇದೆ. ನನ್ನ ಕಡೆ ಸಾಕಷ್ಟು ಸಲ ಆಪರೇಷನ್ ಮಾಡಿಸಿದವರು ಬಂದಾರ. ಇದು ಆಪರೇಷನ್ಗೆ ಹೋಗುವಂತ ಕಾಯಿಲೆ ಅಲ್ಲ. 2, 3, 4 ಸಲ ಔಷಧಿಯನ್ನು ಆಪರೇಷನ್ ಮಾಡಿಸಿ ಇದು ಸಂಪೂರ್ಣ ಗುಣ ಆಗಲಾರ್ದಕ್ಕ ಸಾಕಷ್ಟು ಪೇಷಂಟ್ ನನ್ನ ಕಡೆ ಬಂದವು. ಅದರೊಳಗೆ ಇವತ್ತು ಇದೇ ಊರಿನವರಾದಂತಹ ಒಬ್ಬರ ನಾನು ಪರಿಚಯ ಮಾಡ್ಕೊಡ್ತೀನಿ. ಅವ್ರ ಅನುಭವವನ್ನ ಕೇಳೋಣ. ನಿಮ್ಮ ಹೆಸರು?
ಚಂದ್ರಶೇಖರ್ ಬುಳ್ಳ ಅಂತ.
ಪೂರ್ಣ ಹೆಸರು?
ಚಂದ್ರಶೇಖರ್ ಹನುಮಂತಪ್ಪ ಬುಳ್ಳ ಅಂತ.
ಊರ್ರಿ?
ಗುಳೇದಗುಡ್ಡ.
ನಿಮ್ಗೆ ಎಷ್ಟು ವರ್ಷದಿಂದ ಈ ಸಮಸ್ಯೆ ಇತ್ರಿ?
ಕನಿಷ್ಠ ಅಂದ್ರು ಒಂದು 3ರಿಂದ 4 ವರ್ಷ ಮಟ್ಟ ಆಯ್ತು. ಈ ನಮ್ ಕಾಶಿ ಒಳಗೆ ತೋರಿಸಿದೆ, ನಮ್ ಗುಳೇದಗುಡ್ಡ ಹತ್ತು ಒಂದ್ 3-4 ಸಲ ತೋರಿಸಿದ್ವಿ. ಅವರು ಇಲ್ಲ, 15 ದಿವಸ ಬಾ, 20 ದಿವಸ ಬಿಟ್ಟು ಬಾ ಅಂತ ಹೇಳಿ ಅಂದ್ರು. ಆ ರೀತಿ ನಾ ಸ್ಟೇಟ್ಮೆಂಟ್ ತಗೊಂಡ್ವಿ. ತಿರ್ಗಾ ಇಲ್ಲ, ಇದು ಆಪರೇಷನ್ ಮಾಡ್ಲೇಬೇಕು ಅಂತ ಹೇಳಿ ಅಂದ್ರು. ಆ ನಂತರ ನಮ್ಮ ಸಂಬಂಧಿಕರೊಬ್ರು ಇಳಕಲ್ಲರು, ಅವ್ರು ಇಲ್ಲೇ ತೋರಿಸಿದ್ರು. ಆ ಒಂದು ದೃಷ್ಟಿಯೊಳಗೆ ಅವರು ನಮ್ಗ ಅವ್ರಿಗೆ ಭೇಟಿ ಆದಾಗ, ಇಲ್ಲ ಬಹಳ ನಿಮ್ ತ್ರಾಸ ಆಗೈತೆ ಅಂತ ಕೇಳ್ಪಟ್ಟೇನೆ, ಮತ್ ನೀವು ಇವ್ರ ಕಡೆ ಹೋಗ್ರಿ ಅಂತೇಳಿ ಹೇಳಿದ್ರು. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಬಂದಿವಿ. ಹಿಂಗೆ ಸಂಪೂರ್ಣವಾಗಿ ನಮ್ಗ ಗುಣ ಆಗೈತಿ. ಆದ್ರೂ ಆದಾಗ ಅವ್ರಿಗೆ ನಮ್ಗೆ ಸಂಪರ್ಕ ಇರ್ತೈತಿ, ಬರೋದು ಹೋಗೋದು ಮಾಡ್ತೀವಿ. ಅವರು ಎಲ್ಲಾದ್ರೂ ಭೇಟಿ ಆದ್ರೆ ಮಾತಾಡ್ತಿರ್ತಾರ, ಅದ್ರ ಬಗ್ಗೆ ಕೇಳ್ತಾರ, ಏನಾರ ನಿಮ್ ತೊಂದ್ರೆ ಇದ್ರೆ ಬರ್ರಿ ಅಂತ ಎಲ್ಲ ಹೇಳ್ತಾರ. ಆ ರೀತಿ ನಾವು ಇಲ್ಲಿ ಬಂದು ತೋರ್ಸೋದ್ರಿಂದ ಆರಾಮಾಗಿದೆ, ಸಂಪೂರ್ಣವಾಗಿ ಆರಾಮ.
ಈಗ ಅವರು ಯಾವಾಗ ತೋರಿಸಿದ್ರಿ? ಇಳಕಲ್ ಅವರು? ಇಳಕಲ್ ಅವರು?
ಇಳಕಲ್ ಅವರು ಕನಿಷ್ಠ ಒಂದು 3 ವರ್ಷದಿಂದ ತೋರಿಸಿರ್ಬೇಕು.
ಅವ್ರಿಗೆ ಆಪರೇಷನ್ ಆಗಿತ್ತು?
ಅವ್ರಿಗೆ ಆಪರೇಷನ್ ಆಗಿತ್ತು. ತದನಂತರ ಅವ್ರಿಗೆ ಮತ್ತೆ ಒಂದು ತ್ರಾಸ ಆಗಿದ್ದಕ್ಕೆ ಇಲ್ಲಿ ಬಂದು ಅವ್ರಿಗೆ ಯಾರೇ ಒಬ್ರು ಹೇಳಿದ್ರಂತ, ಆಗ ಅವರು ಇಲ್ಲಿ ಬಂದು ತೋರ್ಸ್ಕೊಂಡು ಇಲ್ಲಿ ಗುಣಮುಖರಾಗ್ಯಾರ. ಅವರ ನಮ್ದು ಅಳಿಯನೂ ಆಗ್ಬೇಕ್ರಿ ಸಂಬಂಧಿಕ.
ಒಬ್ರು ಲಗ್ನಕ್ಕೆ ಬಂದಾಗ ಅವ್ರಿಗೆ ನಾವು ಭೇಟಿ ಆಗೈತಿ. ಇಲ್ಲ, ಹಿಂಗ ನಿಮ್ಮ ಊರಾಗ ನಾ ತೋರಿಸೀನಿ, ಕಡಿಮೆ ಆಗೈತಿ, ನೀವು ಅಲ್ಲೇ ತೋರಿಸ್ರಿ ಅನ್ನೋ ಅಂತ ಹೇಳಿದ್ರು. ಆ ರೀತಿ ನಾವು ಅದೇ ರೀತಿ ಬಂದ್ ಕಡೆ ಜೋಡಿ ನಾನು ತೋರಿಸಿದೆ. ಅವರು ನಮ್ಗೆ ಸಮಯ ಎಲ್ಲ ಸಮಯ ತಕ್ಕಂಗ ನಮ್ಗೆ ಔಷಧ ಎಲ್ಲ ಕೊಡ್ತಾರ. 3 ತಿಂಗಳದೊಂದು ಇದು, ಅದು 9 ತಿಂಗಳದ ಕೋರ್ಸ್. 3 ತಿಂಗಳ 3 ಅಂತೇಳಿ 9 ತಿಂಗಳ ತನಕ ಒಂದ್ ವರ್ಷದ ಬಗ್ಗೆ ನಾವು ಅವ್ರ ಬಗ್ಗೆ ಅವ್ರ ಕಡೆ ತೋರಿಸಿದ್ವಿ. ಈಗ ಸಂಪೂರ್ಣವಾಗಿ ಗುಣ ಆಗಿದೆ.
ಈಗ ಇಳಕಲ್ ಅವ್ರಿಗೆ ಒಂದ್ಸರಿ ಆಪರೇಷನ್ ಆಗಿ ಆಮೇಲೆ ನಮ್ಮ ಕಡೆ.
ಹೌದು.
ಅವ್ರ ಮೊದ್ಲೇಕ ಆಪರೇಷನ್ ಮಾಡಿಸ್ಬಾರ್ದು ಅಂತಾನೆ ಹೇಳಿದ್ವಿ. ಆದ್ರೆ ಯಾರೋ ಅವ್ರಿಗೆ ಗ್ಯಾರಂಟಿ ಕೊಟ್ರಂತ. ಗ್ಯಾರಂಟಿ ಕೊಟ್ಟ ನಂತರ ಅವ್ರು ಆಪರೇಷನ್ ಮಾಡಿಸಿದ್ರು. ಆಪರೇಷನ್ ಮಾಡಿಸಿದ ನಂತರ ಮತ್ತೆ ಬಂತದ. ಹೆಚ್ಚು ಕಡಿಮೆ ಒಂದು 6 ತಿಂಗಳ ನಂತರ. ಅವಾಗ ಮತ್ತೆ ನನ್ನ ಕಡೆ ಬಂದ್ರು. ಒಂದ್ ವರ್ಷ ಔಷಧಿ ತಗೊಂಡ್ರು, ಸಂಪೂರ್ಣ ಗುಣ ಆಗ್ಯಾರ. ರಾಘು ಅವ್ರ ಹೆಸರೇನ್ರಿ?
ರಾಘವೇಂದ್ರ ಕಂಬದ ಅಂತೇಳಿ. ಇಳಕಲ್.
ಹಾ, ಅವ್ರು ಸಂಪೂರ್ಣ ಆರಾಮಾಗ್ಯಾರ. ಅವರಿಗೆ ನೀವು ಈ ಕಡೆ ಬಂದ್ರು. ಈಗ ಸಂಪೂರ್ಣ ಆರಾಮಾಗಿದೆ.
ಆರಾಮ.
ಇದು ಈ ಪಿಸ್ತೂಲ ಅಂತ ಏನ್ ಹೇಳ್ತೀವಿ, ಬಗಂದರ ಅಂತ ಏನ್ ಹೇಳ್ತೀವಿ, ಇದು ಆಪರೇಷನ್ಗೆ ವಿಶೇಷವಾಗಿ ಗುಣ ಆಗ್ಲಾರ್ದಂತ ಇದೊಂದು ಕಾಯಿಲೆ. ಇದು ಒಂದು ಗುದದ್ವಾರದಲ್ಲಿ ಒಂದು ಟ್ಯೂಬ್ ಟೈಪ್ ಇರ್ತದೆ. ಅದ್ರೊಳಗೆ ಕೀವು ತುಂಬೋದು, ಆಮೇಲೆ ಅದು ಬಸಿಯೋದು, ಕೀವು ತುಂಬೋದು, ಬಸಿಯೋದು, ಈ ತರ ಆಗ್ತದಂತ. ಅದಕ್ಕೆ ನಾವು ಔಷಧಿಯನ್ನ, ಆಯುರ್ವೇದ ಔಷಧಿಯನ್ನ, ಮನೆಮದ್ದುಗಳನ್ನು ಕೊಡ್ತೀವಿ. ಸಂಪೂರ್ಣ ಗುಣ ಆಗತ್ತ.